ದಾವಣಗೆರೆಯಲ್ಲಿ ಜೋರಾಗಿದೆ ಆಪರೇಷನ್ ರಾಜಕೀಯ. ಶಾಮನೂರು ಎಸ್ ಎಸ್ ಮಲ್ಲಿಕಾರ್ಜುನ್ ಅತ್ಯಾಪ್ತ ಬಿಜೆಪಿಗೆ ಸೇರ್ಪಡೆಯಾಗಿದ್ದಾರೆ. ಎರಡು ಬಾರಿ ಪಾಲಿಕೆ ಸದಸ್ಯರಾಗಿದ್ದ ಶಿವನಹಳ್ಳಿ ರಮೇಶ್ ಇವತ್ತು ಬಿಜೆಪಿಗೆ ಸೇರ್ಪಡೆಯಾಗಿದ್ದು, ದಾವಣಗೆರೆಯಲ್ಲಿ ಶಾಮನೂರು ಎಸ್ ಎಸ್ ಮಲ್ಲಿಕಾರ್ಜುನ್ ಅತ್ಯಾಪ್ತ ಬಿಜೆಪಿಗೆ ಜಾಯಿನ್ ಆಗಿದ್ದಾರೆ. ಬಿಜೆಪಿ ಆಪರೇಷನ್ಗೆ ಕಾಂಗ್ರೆಸ್ ರಿವರ್ಸ್ ಆಪರೇಷನ್ ಮಾಡಿದೆ. ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ವಾಗೀಶ್ ಸ್ವಾಮಿ ಕಾಂಗ್ರೆಸ್ಗೆ ಸೇರ್ಪಡೆಯಾಗಿದ್ದಾರೆ. ಈಗಾಗಲೇ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರ ಸಮ್ಮುಖದಲ್ಲಿ ಕಾಂಗ್ರೆಸ್ಗೆ ಜಾಯಿನ್ ಆಗಿದ್ದಾರೆ. ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ವಾಗೀಶ್ ಸ್ವಾಮಿ ಅವರು ಕಾಂಗ್ರೆಸ್ಗೆ ಸೇರ್ಪಡೆ ಆಗಿದ್ದಾರೆ. ಈಗಾಗಲೇ ಅಲ್ಲಿ ಪಕ್ಷಾಂತರ ಪರ್ವ ಆಪರೇಷನ್, ರಿವರ್ಸ್ ಆಪರೇಷನ್ ದಾವಣಗೆರೆಯಲ್ಲಿ ಬಹಳ ಜೋರಾಗಿ ನಡೀತಾ ಇದೆ. ಒಂದ್ ಕಡೆ ಎಸ್ ಎಸ್ ಮಲ್ಲಿಕಾರ್ಜುನ್ ಹಾಗೇನೆ ಶಾಮನೂರು ಶಿವಶಂಕರಪ್ಪ ಆಪ್ತ ಬಿಜೆಪಿಗೆ ಜಾಯಿನ್ ಆದ್ರೆ, ಅದೇ ರೀತಿಯಾಗಿ ಬಿಜೆಪಿಯ ಪ್ರಮುಖರು ಕಾಂಗ್ರೆಸ್ಗೆ ಇವತ್ತು ಜಾಯಿನ್ ಆಗಿದ್ದಾರೆ. ಬಿಜೆಪಿ ಆಪರೇಷನ್ ಮಾಡಿದ ಒಂದು ಗಂಟೆಯಲ್ಲೇ ಕಾಂಗ್ರೆಸ್ ಅಲ್ಲಿ ರಿವರ್ಸ್ ಆಪರೇಷನ್ ಅನ್ನ ಮಾಡಿದೆ. ಬಿಜೆಪಿಯ ಒಂದು ಸದಸ್ಯರನ್ನ, ಮುಖಂಡರುಗಳನ್ನ ಕಾಂಗ್ರೆಸ್ಗೆ ಸೇರ್ಪಡೆಗೊಳಿಸಿದೆ. ಈ ಮೂಲಕ ಈಗಾಗಲೇ ದಾವಣಗೆರೆಯಲ್ಲಿ ದೊಡ್ಡ ಮಟ್ಟದ ಆಪರೇಷನ್, ರಿವರ್ಸ್ ಆಪರೇಷನ್ ಕಾರ್ಯ ನಡೀತಾ ಇದೆ. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಸಂಜಯ್ ಈಗ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಸಂಜಯ್, ಈಗಾಗಲೇ ಆಪರೇಷನ್, ರಿವರ್ಸ್ ಆಪರೇಷನ್ ಬಹಳ ಜೋರಾಗಿ ನಡೀತಾ ಇದೆ. ಈಗ ಯಾವ ರೀತಿಯಾಗಿ ಕಾಂಗ್ರೆಸ್ನ, ಅದರಲ್ಲೂ ಕೂಡ ಶಾಮನೂರು ಶಿವಶಂಕರಪ್ಪ ಅತ್ಯಾಪ್ತರು ಬಿಜೆಪಿಗೆ ಸೇರ್ಪಡೆ ಆಗಿರೋದು, ಬಿಜೆಪಿಯ ಪ್ರಮುಖರು ಕಾಂಗ್ರೆಸ್ಗೆ ಸೇರ್ಪಡೆ ಆಗೋದ್ರಿಂದ ಏನೆಲ್ಲ ಬದಲಾವಣೆ ಏನಾದ್ರೂ ಆಗಬಹುದು ಯಾವ ಪಕ್ಷಕ್ಕೆ ಅಂತ ಅನ್ಸುತ್ತೆ?
ಹೌದು ನವಿತಾ ಜೈನ್, ಏನು ಆಪರೇಷನ್ ಪರ್ವ ಜೋರಾಗಿದೆ ಅಂತ ಹೇಳ್ಬೋದು ದಾವಣಗೆರೆಯಲ್ಲಿ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ. ಈಗಾಗಲೇ ಏನು ಶಾಮನೂರ್ ಕುಟುಂಬದ ಆಪ್ತರಾದಂತಹ ಏನು ಶಿವನಹಳ್ಳಿ ರಮೇಶ್ ಏನಿದ್ದಾರೆ ಅವರು ಸಾಕಷ್ಟು ವರ್ಷಗಳಿಂದ ಕಾಂಗ್ರೆಸ್ನಲ್ಲೇ ದುಡ್ಕಂತ ಬಂದಿದ್ರು. ಏನು ಅವರು ಮೊದಲನೇ ಬಾರಿಗೆ ಏನು ನಗರಸಭೆ ಒಂದು ಅಧ್ಯಕ್ಷರಾಗಿದ್ರು, ಅದಾದ ಬಳಿಕ ಎರಡು ಬಾರಿ ಮಹಾನಗರ ಪಾಲಿಕೆಯ ಒಂದು ಸದಸ್ಯರಾಗಿ ಕಾರ್ಯವನ್ನು ನಿರ್ವಹಿಸಿದ್ರು. ಆದ್ರೆ ಇಂದು ಏಕಾಏಕಿಯಾಗಿ ಏನು ಒಂದು ಕಾಂಗ್ರೆಸ್ನಿಂದ ಬೇಸತ್ತು ಒಂದು ಬಿಜೆಪಿಗೆ ಬೆಂಬಲಿಗರೊಂದಿಗೆ ಸೇರ್ಪಡೆ ಆಗಿದ್ರೆ, ಅದು ಏನು ಬಿಜೆಪಿಗೆ ಸೇರಿದ ಒಂದು ಗಂಟೆಯಲ್ಲೇ ಕಾಂಗ್ರೆಸ್ ಕೂಡ ಒಂದು ಆಪರೇಷನ್ ಅನ್ನು ಮಾಡಿದೆ. ಏನು ಆ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಏನು ವಾಗೀಸ್ವಾಮಿ ಅಂತ ಇದ್ರು, ಅವರು ಕೂಡ ಕಾಂಗ್ರೆಸ್ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರ ಮನೆಯಲ್ಲಿ ಸಚಿವರು ಒಂದು ಬರಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಏನು ವಾಗೀಸ್ವಾಮಿ ಬಿಜೆಪಿಯಿಂದ ಟಿಕೆಟ್ ವಂಚಿತರಾಗಿದ್ರು. ಹೀಗಾಗಿ ಅವರು ಏನು ಆ ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂಡು ಎರಡನೇ ಸ್ಥಾನವನ್ನು ಪಡ್ಕೊಂಡ್ರು. ಮೂವತ್ ಸಾವಿರಕ್ಕೂ ಅಧಿಕ ಮತಗಳನ್ನ ಪಡೆದು ಆ ಒಂದು ಈ ಪಕ್ಷಾಂತರದಲ್ಲಿ ಈಗ ಸೇರಿ ಪರ್ವದಲ್ಲಿ ಈಗ ಕಾಂಗ್ರೆಸ್ ಅನ್ನ ಕೈ ಹಿಡಿದಿದ್ದಾರೆ. ಇದು ಲೆಕ್ಕಾಚಾರ ನೋಡಿಕೊಂಡ್ರೆ, ಯಾಕಂದ್ರೆ ಇವರು ಏನು ಶಿವನಹಳ್ಳಿ ರಮೇಶ್ ಅವರು ಸಾಧು ಲಿಂಗಾಯತ ಸಮುದಾಯಕ್ಕೆ ಸೇರಿರೋದು, ಹಾಗಾಗಿ ಸಾಕಷ್ಟು ಒಂದು ಹಿಡಿತವನ್ನು ಹೊಂದಿರುವಂತವ್ರು. ಆದ್ರೆ ಮೊದಲಿಂದನೂ ಕೂಡ ಏನು ಶಾಮನೂರ್ ಫ್ಯಾಮಿಲಿಯ ಅತ್ಯಾಪ್ತರಾಗಿರೋದ್ರಿಂದ ಸಾಕಷ್ಟು ಓಡಿರೋಂಥ ವ್ಯಕ್ತಿ ಆಗಿರೋ ಆಗಿದ್ದಾರೆ. ಸೊ ಏನು ಈಗ ವಾಗೀಸ್ವಾಮಿ ಅವರು ಕಳೆದ ಬಾರಿ ಏನು ಮತಗಳನ್ನ ಪಡೆದ್ರು, ಆ ಹಿನ್ನೆಲೆಯಲ್ಲಿ ಈಗ ಅವರು ಸೇರ್ಕೊಂಡಿರೋದು ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ಗೂ ಪ್ಲಸ್ ಪಾಯಿಂಟ್ ಆಗುತ್ತೆ ಅಂತ ಹೇಳಲಾಗ್ತಿದೆ. ಹೀಗಾಗಿ ಒಟ್ಟು ಪಕ್ಷಾಂತರ ಪರ್ವ ಜೋರಾಗಿದೆ ದಾವಣಗೆರೆಯಲ್ಲಿ ಅಂತ ಹೇಳ್ಬೋದು Navita Jain.
Okay, thank you Sanjay ಡೀಟೇಲ್ಸ್ಗೆ.